Hi friends, welcome back to my channel. ಎಲ್ಲ ಹೇಗಿದ್ದೀರಾ? ಇದು ಹಬ್ಬದ ದಿನದ ವ್ಲಾಗು. ಅಮಾವಾಸ್ಯೆ ಶನಿವಾರ ದಿವಸ, ಅಮಾವಾಸ್ಯೆ ದಿವಸನೇ ನಾವು ಮೈಗೆಲ್ಲ ಎಣ್ಣೆ ಸ್ನಾನ ಮಾಡ್ತಾರೆ ಮಕ್ಕಳಿಗೆಲ್ಲ. ಅದು ಅದ್ರದ್ದೇನೆ ಮತ್ತೆ ನೆಕ್ಸ್ಟ್ ಭಾನುವಾರದ ವ್ಲಾಗು ಎರಡು ಸೇರಿ ಒಂದೇ ಮಾಡಿದ್ದೀನಿ. ಹೋಳಿಗೆ ಎಲ್ಲ ಮಾಡಿದ್ವಿ. ಫಸ್ಟ್ನೇ ದಿವಸ ಶನಿವಾರ ಎಣ್ಣೆ ಎಲ್ಲ ಹಚ್ಕೊಂಡು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಗಂಡ್ ಮಕ್ಳು. ದೇವ್ರನ್ನೆಲ್ಲ ತೊಳೆಯಕ್ಕೆ ಹೊಳೆಗೆ ಹೋಗ್ತಾರೆ, ಕೂಡ್ಲಿ ಸಂಗಮಕ್ಕೆ. ಅಲ್ಗ್ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದಿದ್ರು ಅವರು. ಇದು ನೈಟು, ಶನಿವಾರ ನೈಟು ಸಾನು ಆಟ ಆಡ್ತಾ ಇದ್ಲು.
ಸಾನು ಇಲ್ಲಿ, ಸಾನು ಸಾನು ಹಾಯ್ ಸಾನು ಹಾಯ್ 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 ಅಚ್ಚು. ಹೋನ ಯಾಕ ಸಾನು ಬಂಗಾರ, ಸಾನು ಬಂಗಾರ. ಅಮ್ಮ ಬೇಡ, ಅಲ್ಲಿ ಬೇಡ, ಒಳಗೋಗು, ಒಳಗೋಗ್ತೀಯಾ? ಒಳಗು ಬೇಡಮ್ಮ ಸಾನು. ಏ ಬಾ ಮಿಥುನ, ಈಗಿನ ಎತ್ಕೊಬ್ರ ನಿಮ್ಮನೆಗೆ. ವಾ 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 ನಿಮ್ಮನೆಗೆ ಎತ್ಕೊಬ್ರ ಮಿಥುನ ಈಕಿನ. ಅಲ್ಲಿ ಹೋಗಲ್ ಬ ಮ್ಯಾತ್ ಮ್ಯಾ ಮ್ಯಾಯ್ತಲ್ಲಿ.
Please please.
ತಮ್ಮ ಸಾನು ಮಾ ಬೀಳ್ತೀಯಮ್ಮ, ಅಲ್ಲಿ ಒಳಗೋಗಲ್ಲಿ. ತಾತ ತಾತ ತಕೋ, ತಾತ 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 ತಾತ.
ನಮ್ ಸಾನು ತುಂಬಾ ತುಂಟಿ ಆಗ್ಬಿಟ್ಟಿದ್ದಾಳೆ, ಸುಮ್ನೆ ಆಟ ಆಡ್ತಾನೆ ಇರ್ತಾಳೆ, ಏನ್ ಮಾತ್ ಕೇಳಲ್ಲ ಅವಳು. ಇದು ಮಾರನೇ ದಿವ್ಸದ ಬೆಳಗ್ಗೆ ಬಾಗ್ಲೆಲ್ಲ ತೊಳೆದು ರಂಗೋಲಿ ಹಾಕಿದೀನಿ. ಕಲರ್ ತುಂಬಾನ ಅನ್ಕೊಂಡೆ, ಟೈಮ್ ಆಗಿಲ್ಲ. ನಾವು ಬೆಳಗ್ಗೆನೆ ಅಡ್ಗೆ ಮಾಡೋದ್ರಿಂದ ಬೇಗನೆ ಕೆಲ್ಸ ಮುಗಿಸ್ಕೋಬೇಕು, ಹಂಗಾಗಿ ಬಣ್ಣ ಏನ್ ತುಂಬಕ್ ಹೋಗಿಲ್ಲ. ಶಂಕರ ಬಾಳೆಕಂದು ಬಾಳೆದೆಲೆ ಎಲ್ಲ ಕಡ್ಕೊಬರಕ್ ಹೋಗಿದ್ದ. ಅದೆಲ್ಲ ತಂದ್ಮೇಲೆ ಇಲ್ಲಿ ಕಟ್ಟೋಣ ಅಂತ ಹೇಳ್ಬಿಟ್ಟು ಕಟ್ತಾ ಇದೀವಿ. ಮನೇಲಿ ಬಾಗ್ಲಿಗೆಲ್ಲ ಕಟ್ತಿದೀವಿ. ಬಾಗ್ಲಿಗೆ ಬಾಳೆಕಂದು, ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಕಟ್ಟಿದ್ರೇನೆ ಹಬ್ಬ. ಈ ಹಬ್ಬದಲ್ಲಿ ಅಷ್ಟೇನೆ ಬೇವಿನ ಸೊಪ್ಪು ಕಟ್ತೀವಿ. ಬೇರೆ ಹಬ್ಬದಲ್ಲೆಲ್ಲ ಮಾವಿನ ಸೊಪ್ಪು ಹಾಗೆ ಬಾಳೆಕಂದನ ಅಷ್ಟೇನೆ ಕಟ್ತೀವಿ.
ಮತ್ತ್ ತೋರಣ ಕಟ್ಬೇಕಿತ್ತು. ತೋರಣ.
ತೋರಣ ಕಟ್ಟಕ್ಕೆ ಮಾವಿನ ಸೊಪ್ಪು ಚೆನ್ನಾಗಿಲ್ಲ ಅದು.
ನಮ್ದು ಮಾವಿನ ಸೊಪ್ಪಿನ ಮರ ಇಲ್ಲೇ ಎದುರುಗಡೆನೆ ಇತ್ತು. ಎಲೆ ಎಲ್ಲ ಕರ್ರಗಾಗಿ ಹೋಗ್ಬಿಟ್ಟಿದಾವೆ, ಚೆನ್ನಾಗೇ ಇರ್ಲಿಲ್ಲ. ಮಾವಿನಕಾಯಿ ಚೆನ್ನಾಗಿ ಹಿಡ್ದಿತ್ತು ಆಗ್ಲೇ. ಇದ್ರಲ್ಲಿ ಸುಮಾರು ಕಿತ್ಕೊಂಡು ತಿಂದಿದ್ದಾರೆ. ಹ್ಮ್ ಕಾಯಿ ಹಂಗಾಗಿ ಕಮ್ಮಿ ಆಗಿದಾವೆ. ಮನೆ ಹತ್ರನೇ ಇದೆ ಇದು. ಆ ಸುಮ್ನೆ ತಿಂದ್ ಬಿಸಾಕಿರೋ ಹಣ್ಣಿನ ಬೀಜ ಹತ್ ಚೆನ್ನಾಗ್ ಹತ್ಕೊಂಡಿತ್ತು. ಹಣ್ಣು ಸ್ವೀಟು, ಕಾಯಿ ಹುಳಿ ಇರುತ್ತಿದು. ಆ ಸೊಪ್ಪು ತಗೊಬಂದು ಚೆನ್ನಾಗಿರೋದೆಲ್ಲ ಎದುರುಗಡೆ ಮನೆ ಹತ್ರ ಇತ್ತು.
ಹ್ಞೂ.
ಆ ತೋರಣ ಕಟ್ಟಿದ್ವಿ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಈಗ ಅಡ್ಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಳಗ್ ಹೋಗ್ತಾ ಇದ್ದೆ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಅಡ್ಗೆ ಮಾಡ್ಕೊಳ್ಳೋದಷ್ಟೇನೆ. ಸ್ನಾನ ಎಲ್ಲ ಮುಗ್ದಿತ್ತು. ಆ ನಮ್ ಕಡೆ ಬೇವು ಬೆಲ್ಲ ಅಂತ ಕಡ್ಲೆಯಲ್ಲೂ ಕಡ್ಲೆ ಒಳಗೂ ಬೇವು ಬೆಲ್ಲ ಮಾಡ್ತಾರೆ. ಬೇವು ಬೆಲ್ಲನೂ ಇಟ್ಟು ಪೂಜೆ ಮಾಡ್ತೀವಿ. ಇದು ಕಡ್ಲೆನ ಮಿಕ್ಸಿಗೆ ಹಾಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಮಿಕ್ಸಿಗೆ ಹಾಕಿ ಅದಕ್ಕೆ ಬೇವಿನ ಹೂವ ಒಂದ್ ಸ್ವಲ್ಪ ಒಣಕೊಬ್ಬರಿ ಹಾಕಿ ಮಿಕ್ಸ್ ಮಾಡ್ಕೊಂತ ಇದೀವಿ. ಆಮೇಲೆ ಇದಕ್ಕೆ ತುರ್ದಿರೋ ಬೆಲ್ಲ ಹಾಕ್ಬೇಕು. ಆ ಮತ್ತೆ ಸೋಪು ಕಾಳು ಮತ್ತೆ ಏಲಕ್ಕಿ ಒಂದ್ ನಾಲ್ಕು ಹಾಕಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಆ ಪುಡಿನೂ ಇದಕ್ಕೆ ಹಾಕೊಂತೀನಿ. ಇವಾಗ ಪುಡಿ ಮಾಡಿರೋ ಏಲಕ್ಕಿ ಸೋಂಪನ್ನೆಲ್ಲ ಇದಕ್ಕೆ ಹಾಕೊಂಡು ಒಂದ್ ಸ್ಪೂನಲ್ಲಿ ಮಿಕ್ಸ್ ಮಾಡ್ಬೇಕೆಲ್ಲ, ಕ್ಲೀನಾಗಿ ಕಲ್ಸ್ಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕು, ಅಲ್ಲಿ ತನಕ ಕಲ್ಸ್ಬೇಕು ಅದನ್ನ. ಇದಕ್ಕೆ ಬೇವಿನ ಎಲೆ ಏನ್ ಹಾಕಲ್ಲ, ಬೇವಿನ ಹೂವ ಮಾತ್ರ ಹಾಕ್ತಿವಿ ನಾವು. ಮತ್ತೆ ಬೇವು ಬೆಲ್ಲನ ಒಂದ್ ಪ್ಲೇಟಲ್ಲಿ ಇಟ್ಟು ಪೂಜೆ ಮಾಡಿ ಅದನ್ನು ತಿಂತೀವಿ, ಇದನ್ನು ತಿಂತೀವಿ. ಇದು ಎಲ್ಲರ ಮನೇಲೂ ಕೊಡೋಕ್ ತಗೊಂಡ್ ಹೋಗ್ತಾರೆ ಬೇವು ಬೆಲ್ಲನ. ಆ ಈ ತರ ಎಲ್ಲ ಮಿಕ್ಸ್ ಮಾಡಿ ಒಂದ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂತಾರೆ. ಸುಮಾರು ಒಂದ್ ಕೆಜಿ ಗಟ್ಲೆ ಮಾಡ್ತಾರೆ. ನಮ್ಮ ಮನೇಲಿ ಕಮ್ಮಿ ತಿನ್ನೋದಂತ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ ನಾನು. ಇದು ಹೋಳ್ಗೆ ಸಾರಿಗೆ ಅಂತ ಹೇಳಿ ಇಲ್ಲಿ ಕಡಲೆಬೇಳೆ ಹುರ್ಕೊಂತ ಇದ್ದೀನಿ. ಆ ಬೇಳೆ ಎಲ್ಲ ಬೇಯಿಸಿ ಎತ್ತಿಟ್ಕೊಂಡಿದ್ದೆ. ಇವಾಗ ಇದನ್ನ ಹುರ್ಕೊಂಡು ಕಡಲೆಬೇಳೆ ಆದ್ಮೇಲೆ ಉದ್ದಿನ ಬೇಳೆ ಒಂದ್ ಸ್ವಲ್ಪ ಹುರ್ಕೊಂತ ಇದ್ದೀನಿ. ಆ ಉದ್ದಿನ ಬೇಳೆನು ಸ್ವಲ್ಪ ಫ್ರೈ ಮಾಡ್ಕೊಂಡು ಕೆಂಪಗಾದ್ಮೇಲೆ ಸ್ವಲ್ಪ ಸ್ವಲ್ಪ ಹೆಸರು ಕಾಳು ಹುರ್ಕೋಬೇಕು. ಒಂದ್ಸಲ ಈ ತರ ಮಾಡಿ ನೋಡಿ, ಸಾಂಬಾರ್ ಮಾತ್ರ ತುಂಬಾ ಚೆನ್ನಾಗ್ ಬರುತ್ತೆ. ಹೆಸರು ಕಾಳು ಹುರ್ಕೊಂಡು ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ ಹುರ್ಕೊಂಡು ಅದನ್ನ ಎತ್ತಿಟ್ಕೊಂಡಿದ್ದೀನಿ. ಜೀರಿಗೆ ಹುರ್ಕೊಂಡು ಎತ್ತಿಟ್ಕೊಂಡೆ. ಹಾಗೆ ಕೊತ್ತಂಬರಿ ಕಾಳನ್ನು ಹುರಿದು ಎತ್ತಿಟ್ಕೊಂಡು ಒಣಮೆಣ್ಸಿನ್ಕಾಯಿ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಆ ಕರ್ಬೇವಿನ ಸೊಪ್ಪು ಹಾಕಿ ಹುರ್ಕೊಂಡಿದ್ದೀನಿ. ಇದು ಕರ್ಬೇವಿನ ಸೊಪ್ಪು ಹಾಕಿರೋದನ್ನ ತೋರ್ಸೋದು ಇದಾಗ್ಬಿಟ್ಟೆ, ಸ್ಕಿಪ್ ಆಗ್ಬಿಟ್ಟೈತೆ. ಎಲ್ಲ ಹುರ್ಕೊಂಡ್ಮೇಲೆ ಎಲ್ಲ ಒಂದು ಜಾರ್ಗೆ ಹಾಕೊಂತ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪನ್ನ ಒಂದು ಜಾರ್ಗೆ ಹಾಕೊಂಡು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನ ಒಂದ್ ಸ್ವಲ್ಪ ತೆಗ್ದಿಟ್ಕೋಬೇಕು ರುಬ್ಬಕ್ಕೆ. ತೆಂಗಿನಕಾಯಿ ತುರಿ, ಹುಣ್ಸೆಹಣ್ಣ ಕ್ಲೀನ್ ಮಾಡಿ ಹಾಕೊಂತ ಇದ್ದೀನಿ ಜಾರ್ಗೆ. ಆ ಇದೆಲ್ಲ ಒಂದ್ ಜಾರ್ಗೆ, ದೊಡ್ಡ ಜಾರ್ಗೆ ಹಾಕಿಟ್ಕೊಂಡು ಈಗ ಸಣ್ಣ ಜಾರಿಗೆ ಇದೇನೆಲ್ಲ ಹುರ್ಕೊಂಡಿದ್ವಲ್ಲ ಅದನ್ನ ಫಸ್ಟಿಗೆ ನುಣ್ಣಗ್ ಪೌಡ್ರ್ ಮಾಡ್ಕೊಂಡು ಎರಡು ಒಂದೇ ದೊಡ್ಡ ಜಾರಿಗೆ ಹಾಕೊಂಡು ಇವಾಗ ಆ ರುಬ್ಕೊಬೇಕು ನೀರ್ ಹಾಕೊಂಡು ಚೆನ್ನಾಗಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದೀನಿ, ಅದು ಮಿಸ್ ಆಗ್ಬಿಟ್ಟೈತೆ ವಿಡಿಯೋ. ಕೊತ್ತಂಬರಿ ಸೊಪ್ಪು ಹಾಕೊಂಡು ರುಬ್ಕೋಬೇಕು. ಈಗ ಒಗ್ಗರಣೆ ಕೊಡಕ್ಕೆ ಅದೇ ಹುರ್ಕೊಂಡಿದ್ವಲ್ಲ ಅದೇ ಬಾಣ್ಲಿಗೆ ಎಣ್ಣೆ, ಸಾಸಿವೆ, ಒಂದು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಹುರ್ಕೊಂಡಿದ್ದೀನಿ. ಇಲ್ಲಿ ನೀರ್ ನೀರ್ ಬಸ್ತಿಟ್ಕೊಂಡಿದ್ವಲ್ಲ ಅದನ್ನೊಂದ್ ಪಾತ್ರೆಯಲ್ಲಿ ಇಟ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆನೆ ರುಬ್ಬಿರೋ ಅಂತ ಮಸಾಲೆ ಎಲ್ಲ ಹಾಕಿ ಒಗ್ಗರಣೆನೂ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇದಕ್ಕೆ ಒಂದ್ ಸ್ವಲ್ಪ ನೀರ್ ಎಷ್ಟ್ ಬೇಕಷ್ಟು ನೋಡಿ ಹಾಕೊಬೇಕು. ಇದು ಸ್ವಲ್ಪ ತೆಳ್ಳಗಿದ್ರೇನೆ ಚೆನ್ನಾಗಿರುತ್ತೆ, ಗಟ್ಟಿ ಇದ್ರೆ ಚೆನ್ನಾಗಿರಲ್ಲ. ರುಚಿಗೆ ಎಷ್ಟ್ ಬೇಕಷ್ಟು ಉಪ್ಪು ಹಾಕೊಂಡು ಇದನ್ನ ಕುದಿಸ್ಕೊಂಡ್ರೆ ಆಯ್ತು. ಇದು ಚೆನ್ನಾಗ್ ಕುದಿಸಿ ಇಟ್ಕೊಂಡ್ರೆ ಇದು ಮೂರ್ ದಿವಸದ ತನಕನು ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ಸಾಂಬಾರ್ ಮಾತ್ರ ಸೂಪರ್ ಆಗಿ ಆಗಿತ್ತು. ಈಗ ಬೇಳೆ, ಬೆಲ್ಲ, ಮಾಮೂಲಿ ಕೊಬ್ಬರಿ, ಒಣ ಕೊಬ್ಬರಿನ ಹಾಕೊಂಡು ಹೂರ್ಣನ ರುಬ್ಕೊಂತ ಇದೀನಿ ಕಲ್ಲಲ್ಲಿ. ನಾವು ಮಿಕ್ಸಿಲಿ ಯಾವಾಗೂ ರುಬ್ಬಲ್ಲ, ಒಳಕಲ್ಲಲ್ಲೇ ರುಬ್ಬೋದು. ಇವಾಗ ರುಬ್ಬಿದಾಯ್ತು, ಎತ್ತಿಟ್ಕೊಂಡಿದೀನಿ. ಇವಾಗ ತಟ್ಟೆ ಹೋಳಿಗೆ ಮಾಡ್ಕೊಂತ ಇದೀನಿ. ನಾನು ತುಂಬಾ ಹೋಳಿಗೆ ಮಾಡ್ತಾ ಇಲ್ಲ ಇದ್ರಲ್ಲಿ. ಆ ಒಂದ್ ಬಾಳೆದೆಲೆ ತಗೊಂಡು ಅದಕ್ಕೆ ಮಾಮೂಲಿಯಾಗಿ ಎಲ್ಲಾ ಹೇಗ್ ಮಾಡ್ತೀರಾ ನಾನು ಅದೇ ತರ ಮಾಡ್ತಾ ಇದ್ದೀನಿ. ನಾನೇನ್ ಸ್ಪೆಷಲ್ ಆಗಿ ಮಾಡ್ತಾ ಇಲ್ಲ. ಆ ಮಾಮೂಲಿ ಹಿಟ್ಟು ತಗೊಂಡು ಹಿಟ್ಟನ್ನ ಅಗಲ ಮಾಡಿ ಅದಕ್ಕೆ ಹೂರ್ಣ ತುಂಬಿ ಆ ಸ್ಟಫಿಂಗ್ ಮಾಡಿ ಅದಕ್ಕೆ ಎಣ್ಣೆ ಜಾಸ್ತಿ ಹಾಕೊಂಡು ಚೆನ್ನಾಗಿ ತಟ್ಕೋಬೇಕು. ಇಲ್ಲಿ ಒಂದ್ ಕಡೆ ಬೇಯಿಸ್ಕೊಂತ ಇದೀನಿ, ಒಂದ್ ಕಡೆ ಚೆನ್ನಾಗಿ ತಟ್ಟಿ ಅದ್ರೊಳಗೆ ತುಂಬಾ ಚೆನ್ನಾಗ್ ಬರುತ್ತೆ. ಈ ತರ ತಟ್ಟಕ್ಕೆ ಬಟರ್ ಪೇಪರು ಅದು ಇದು ಏನು ಬೇಡ, ಬಾಳೆ ಎಲೆ ಇದ್ರೆ ಸಾಕು. ಈ ತರ ಚೆನ್ನಾಗಿ ತಟ್ಟಿ ಒಂದೊಂದೇ ಬೇಯಿಸ್ಕೊಂತ ಇದೀನಿ. ಹಾಗೆ ಒಂದ್ ತಟ್ಕೊಳಕ್ಕೆ ರೆಡಿ ಮಾಡ್ಕೊಂತ ಇದ್ದೆ. ಆ ತುಂಬಾ ಚೆನ್ನಾಗ್ ಬಂದಿತ್ತು. ಎಲ್ಲ ಹೋಳ್ಗೆನೂ ಬೇಯಿಸ್ಕೊಂಡು ಆಮೇಲೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂತ ಇದ್ದೀನಿ.
ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ, ಬಾರಮ್ಮ ಮಾರಮ್ಮ. ಕರೆದಾಗ ಮುತ್ತೈದೆ ಹೋಗದೇನೆ ಇರಬಹುದೇ? ಬಾರಮ್ಮ ಹೋಗೋಣ, ಕುಂಕುಮ ಕಾಯೋಣ, ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ, ಬಾರಮ್ಮ ಅಣ್ಣಮ್ಮ, ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ, ಬಾರಮ್ಮ ಮಾರಮ್ಮ.
ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು. ಆ ಊಟ ಮಾಡಕ್ ಇಟ್ಕೊಟ್ಟಿದ್ದೆ ಮಾಮ. ಊಟ ಎಲ್ಲ ಮುಗಿಸ್ಕೊಂಡು ಹೋಯ್ತು. ಆ ಮಕ್ಳು ಅಮ್ಮರ ಮನೆಗೆ ಹೋಗಿದ್ರು. ಅಮ್ಮ ಬಟ್ಟೆ ಕಟ್ ಕಳ್ಸಿತ್ತವ್ರಿ ಅಂತ ಹೇಳ್ಬಿಟ್ಟು. ಇದು ಸಾನುಗ್ ಎರಡ್ ಜೊತೆ, ಆ ಶಂಕರಂದು ಕುಶಲಂದು ಎಲ್ಲ ಬಟ್ಟೆ ತಗೊಂಡ್ಬಂದಿದ್ರು ಅವ್ರನ್ನು, ಅದನ್ನು ತೋರಿಸ್ತಾ ಇದ್ದೀನಿ. ಇದು ಕುಶಲಗೆ ಇದು ಟೀ ಶರ್ಟು, ಮತ್ತೆ ಇದ್ರ ಜೊತೆಗೆ ಇನ್ನೂ ಒಂದು ವೈಟ್ ಟೀ ಶರ್ಟ್ ತಗೊಂಡಿದ್ದೆ ನಾನು. ಇದೊಂದು ಟೀ ಶರ್ಟ್ ವೈಟು, ಇದು ಪ್ಯಾಂಟ್ ತಗೊಂಡಿದ್ದಾರೆ. ಅವ್ರಿಗೆ ಯಾಕೋ ಜೀನ್ಸ್ ಪ್ಯಾಂಟ್ ಇಷ್ಟ ಆಗ್ತಿಲ್ಲ, ಈ ತರ ಫಾರ್ಮಲ್ಸ್ ಪ್ಯಾಂಟ್ ತಗೊಂಡಿದ್ದಾರೆ. ಈ ಶರ್ಟ್ ಒಂದು, ಆ ಈ ಟೀ ಶರ್ಟ್ ಒಂದು, ಅವನ್ಗೊಂದ್ ಜೊತೆ ಚಡ್ಡಿ ಬನೀನು, ಇವನ್ಗೊಂದ್ ಜೊತೆ ಚಡ್ಡಿ ಬನೀನು ಎಲ್ಲ ಕೊಟ್ಟು ಕಳ್ಸಿತ್ತು. ಆ ಚೆನ್ನಾಗಿದ್ವು ಬಟ್ಟೆಗಳನ್ನು. ಈ ಹಬ್ಬದಲ್ಲಿ ತುಂಬಾ ರೇಟ್ ಬೇರೆ, ಹಬ್ಬದ ದಿನನೇ ತಗೊಬರಕ್ ಹೋಗಿದ್ದಾರೆ ಬಟ್ಟೆನ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.